ತುಳುನಾಡುಡು ಕನ್ನಡ ಬೋರ್ಡ್ ಕಡ್ಡಾಯ ಅಭಿಯಾನ ಮಲ್ತುಂಡ ಕೋಮು ಗಲಭೆ ಆಪುಂಡು ಪಂದ್ ಕುಡ್ಲಡ್ ಮಾಜಿ ಶಾಸಕೆರಾಯಿನ ಮೊಯ್ದೀನ್ ಬಾವಾ ಅಚ್ಚರಿದ ಪಾತೆರ ಪಂತೆರ್. ಕನ್ನಡ ಸಂಘಟನೆಲೆನ್ ಯಾನ್ ಅರಿಕೆ ಮಲ್ತೊನುವೆ, ಕುಡ್ಲ ಬೊಕ ಒಡಿಪು ಜಿಲ್ಲೆದ ಎಸ್ಪಿನಕ್ಲೆಗ್ಲ ಪಂತೆ. ರಡ್ಡ್ ಜಿಲ್ಲೆಲ ಕಮ್ಯುನಲ್ ಜಿಲ್ಲೆ ಪನ್ಪುನಂಚಿನ ಕುಖ್ಯಾತಿ ಪಡೆತುಂಡು. ಮುಸ್ಲಿಂದಕ್ಲೆನ ಅಂಗಡಿದ ಬೋರ್ಡುನು ಏರಾಂಡ್ಲ ಹಿಂದೂ ದೆತ್ತುಂಡ ಗಲಾಟೆ ಆಪುಂಡು. ಅಂಚೆನೆ ಹಿಂದುಲೆನ ಬೋರ್ಡುನು ಮುಸ್ಲಿಂದಕ್ಲು ಏರಾಂಡ್ಲ ದೆತ್ತುಂಡ್ಲ ಗಲಾಟೆ ಆಪುಂಡು. ಕನ್ನಡ ಸಂಘಟನೆಲೆಡ್ ಹಿಂದೂ ಮುಸ್ಲಿಂದಕ್ಲು ಉಲ್ಲೆರ್. ಬೋರ್ಡ್ ದೆಪ್ಪುನ ಬದಲು ಅಂಗಡಿದಕ್ಲೆಡ ಮನವಿ ಮಲ್ತೊನೊಡು ಪಂದ್ ಪಂಡೆರ್.
ಇವತ್ತು Dakshina Kannada Udupi ಜಿಲ್ಲೆಯಲ್ಲಿ Tulu ಭಾಷೆ ರಾಜ್ಯದ ಅಧಿಕೃತ ಭಾಷೆ ಆಗಬೇಕು. ಅದು ಮಾತ್ರವಲ್ಲ, ಅದನ್ನು ಎಂಟನೇ ಪರಿಚ್ಛೇದಕ್ಕೆ ಅದನ್ನು ಸೇರಿಸಬೇಕು ಅಂತ ಹೇಳುವಂಥ ವಿಶೇಷವಾದಂಥ ಕೂಗು ಬಹಳ ಬಹಳ ಹಲವಾರು ವರ್ಷಗಳಿಂದ ಈ ತುಳುನಾಡಿನಲ್ಲಿ ನಡೀತಾ ಇತ್ತು. ಹಲವಾರು ವರ್ಷದಿಂದ ನಡೀತಾ ಇರುವಂಥ ಈ ಒಂದು ಹೋರಾಟ, ಅದಕ್ಕೆ ಯಶಸ್ವಿಯಾಗಿ ಈ ಎಲ್ಲ ಕಾರ್ಯಗಳು ಅನುಷ್ಠಾನ ಆಗಬೇಕು ಅಂತ ಹೇಳುವಂಥದ್ದು ಇಲ್ಲಿ ಎಲ್ಲ ಜಾತಿ ಮತ ಧರ್ಮದವರು ಸೇರಿಕೊಂಡು, ಎಲ್ಲ ರಾಜಕೀಯ ಪಕ್ಷದವರು ಸೇರಿಕೊಂಡು ಇವತ್ತು ಈ Tulu ಅಕಾಡೆಮಿಯಲ್ಲಿ ಗೌರವಾನ್ವಿತ ಮೊಹಿದೀನ್ ಬಾವಾ ಅವರ ನೇತೃತ್ವದಲ್ಲಿ ಒಂದು ವಿಶೇಷವಾದಂಥ ಪ್ರಯತ್ನ, ಮುಂದಿನ ಕಾರ್ಯಚಟುವಟಿಕೆ ಹೋರಾಟದ ಬಗ್ಗೆ ಹಲವಾರು ಕೆಲಸ ಕಾರ್ಯಗಳು, ರೂಪುರೇಖೆಗಳನ್ನು ಮಾಡಲಾಗಿದೆ. ನಾನಿವತ್ತು ಮೊಹಿದೀನ್ ಬಾವಾ ಅವರಿಗೆ ಅಭಿನಂದನೆಗಳನ್ನು ಕೊಡ್ತೇನೆ. ಈ Tulu ಭಾಷೆಗೋಸ್ಕರ ತಮ್ಮ ವಿಶೇಷವಾದಂಥ ಪ್ರಯತ್ನ ಏನಿದೆ ಅದರಲ್ಲಿ ರಾಜಕೀಯ ರಹಿತವಾಗಿ ಎಲ್ಲ ಜಾತಿ ಮತ ಪಂಥದವರು ಧರ್ಮದವರು ನಾವೆಲ್ಲರೂ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಇದನ್ನು ಅಧಿಕೃತ ರಾಜ್ಯ ಭಾಷೆ ಮಾಡುವಂಥ ದೃಷ್ಟಿಯಲ್ಲಿ ನಮ್ಮೆಲ್ಲರ ಕೆಲಸ ಕಾರ್ಯಗಳಾಗಬೇಕು. ಅದಕ್ಕೆ ನಾನು ಕೂಡ ತಮ್ಮೊಂದಿಗೆ ಇದ್ದೇನೆ ಅಂತ ಹೇಳುವಂಥ ಮಾತನ್ನು ಕೂಡ ಅವರಿಗೆ ಹೇಳಿದೆ. ಈಗಾಗಲೇ ರಾಜ್ಯ ಭಾಷೆ ಆಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ Tulu ಭಾಷೆಯ ಬಗ್ಗೆ ಇತಿಹಾಸಗಳನ್ನು ಸೇರಿಸಿಕೊಂಡು ರಾಜ್ಯದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಒಳಗಡೆ ಅದರ ದಾಖಲೆಗಳನ್ನು ಸಲ್ಲಿಸುವಂಥ ಎಲ್ಲ ಕೆಲಸ ಕಾರ್ಯಗಳಾಗಿದೆ. ಕೇವಲ Tulu ಭಾಷೆಯ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡದ್ದು ಮಾತ್ರವಲ್ಲ, ಇವತ್ತು ಸಂಸದೀಯ ಇಲಾಖೆ, ಕಾನೂನು ಇಲಾಖೆ, ಕನ್ನಡ ಸಂಸ್ಕೃತಿ ಇಲಾಖೆ, ಹೀಗೆ ನಾಲ್ಕು ಇಲಾಖೆಯ ಅದನ್ನು ಯಾವ ರೀತಿಯಲ್ಲಿ ಅನುಷ್ಠಾನ ಮಾಡಬಹುದು ಅಂತೇಳುವಂಥ ಈಗಾಗಲೇ ಅದರ ಎಲ್ಲ ಕೆಲಸ ಕಾರ್ಯಗಳಾಗಿದೆ. ಅದರ ತದನಂತರ ಅದು ಗೌರವಾನ್ವಿತ ಡಾಕ್ಟರ್ ಮೋಹನ್ ಆಳ್ವ ಅವರಿಗೆ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಸಂಪೂರ್ಣವಾದಂಥ ಇತಿಹಾಸಗಳನ್ನು ಒಳಗೊಂಡಂಥ ಮಾಹಿತಿಗಳನ್ನು ಒಳಗೊಂಡಂಥ ಒಂದು ವರದಿಗಳನ್ನು ಕೊಡಲಿಕ್ಕೆ ಹೇಳಿದೆ. ಆ ವರದಿಯನ್ನು ಕೂಡ ಡಾಕ್ಟರ್ ಮೋಹನ್ ಆಳ್ವ ಅವರು ಈಗಾಗಲೇ ಸರ್ಕಾರಕ್ಕೆ ಈ ಹಿಂದೆ ಅವರು ಸಲ್ಲಿಕೆ ಮಾಡಿದ್ದಾರೆ. ಈಗಾಗಲೇ ಸರ್ಕಾರ ಬೇರೆ ಬೇರೆ ರಾಜ್ಯಗಳಲ್ಲಿ ಇನ್ನಿತರ ಭಾಷೆಗಳು ಅಧಿಕೃತ ಭಾಷೆಯಾಗಿ ಯಾವ ರೀತಿಯಲ್ಲಿ ಕಾರ್ಯ ಕಾರ್ಯ ನಡೀತಾ ಇದೆ ಅಂತ ಹೇಳುವ ಕಾರಣ ಆಂಧ್ರ ಪ್ರದೇಶ ಮತ್ತು ಪಶ್ಚಿಮ ಬಂಗಾಳ ಮತ್ತು ಬಿಹಾರ ರಾಜ್ಯದಲ್ಲಿ ಬೇರೆ ಭಾಷೆಗಳನ್ನು ಅವರ ಅವರ ರಾಜ್ಯದ ಅಧಿಕೃತ ಭಾಷೆ ಬಿಟ್ಟು ಬೇರೆ ರಾಜ್ಯದ ಬೇರೆ ಭಾಷೆಗಳನ್ನು ಯಾವ ರೀತಿಯಲ್ಲಿ ನೀವು ಅಧಿಕೃತ ಭಾಷೆಯಾಗಿ ಮಾಡಿದ್ದು ಅಂತ ಹೇಳುವಂಥದ್ದನ್ನು ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ಬೇರೆ ರಾಜ್ಯದೊಂದಿಗೆ ಮಾಹಿತಿಗಳನ್ನು ಸಂಗ್ರಹ ಮಾಡಿದೆ. ಮೂರು ರಾಜ್ಯಗಳೊಂದಿಗೆ ಮಾಹಿತಿಯನ್ನು ಕೇಳಿದೆ. ಈಗಾಗಲೇ ಆಂಧ್ರ ಪ್ರದೇಶ ಮತ್ತು ವೆಸ್ಟ್ ಬೆಂಗಾಲ್ ಅಂದರೆ ಪಶ್ಚಿಮ ಬಂಗಾಳ ಅವರ ರಾಜ್ಯದಲ್ಲಿ ಅವರ ತೆಲುಗು ಭಾಷೆಗಳನ್ನು ಬಿಟ್ಟು ಬೇರೆ ಭಾಷೆಗಳನ್ನು ಅಧಿಕೃತ ಭಾಷೆಯನ್ನು ಹೇಗೆ ಮಾಡಿದ್ರು ಅಂತ ಹೇಳೋದು ಸಂಪೂರ್ಣ ಅವರ ಆ ರಾಜ್ಯದ ವರದಿಗಳನ್ನು ಕೂಡ ಕರ್ನಾಟಕ ಸರ್ಕಾರಕ್ಕೆ ಈಗಾಗಲೇ ಬಂದಾಗಿದೆ. ನಾನು ಹೇಳೋದು, ಇದನ್ನೆಲ್ಲ ಬಂದ ನಂತರ ಬೇರೆ ರಾಜ್ಯದವರು ಯಾವ ರೀತಿ ಮಾಡಿದ್ದಾರೆ ಅದೇ ರೀತಿಯ ಚಿಂತನೆಯನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರ ಅದಕ್ಕೆ ಕನ್ನಡ ಸಂಸ್ಕೃತಿ ಇಲಾಖೆ ಮುಖಾಂತರ ಕ್ಯಾಬಿನೆಟ್ನಲ್ಲಿಟ್ಟು ಅದಕ್ಕೆ ಬೇಕಾದಂಥ ಒಟ್ಟು ಪೂರಕವಾದಂಥ ವಾತಾವರಣವನ್ನು ಅನುಷ್ಠಾನ ಮಾಡಿ ಆದೇಶವನ್ನು ಮಾಡಿಕೊಡುವಂಥದ್ದು ಮಾತ್ರ ಬಾಕಿ. ತೊಂಬತ್ತೈದು ಶೇಕಡ ಕೆಲಸ ಕಾರ್ಯಗಳು ಮುಗಿದಿದೆ, ಇನ್ನು ಕೇವಲ ಐದು ಶೇಕಡ ಬಾಕಿ. ಆ ಐದು ಶೇಕಡ ಕಾರ್ಯಗಳು ಕೂಡ ಅತಿ ಶೀಘ್ರದಲ್ಲಿ ಆಗಬೇಕು ಅಂತ ಹೇಳೋದು ನಮ್ಮೆಲ್ಲ ಜನರ ಬೇಡಿಕೆ ಇದೆ. ರಾಜ್ಯ ಭಾಷೆ ಆದ ನಂತರವೇ ಎಂಟನೇ ಪರಿಚ್ಛೇದಕ್ಕೆ ಸೇರಿಸುವಂಥ ಕೆಲಸ ಕಾರ್ಯಗಳಾಗಬೇಕು. ರಾಜ್ಯದವೇ ಅಧಿಕೃತ ಭಾಷೆ ಆಗದಿದ್ದರೆ ಎಂಟನೇ ಪರಿಚ್ಛೇದವು ಸೇರಿಸಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಇದು ಎಲ್ಲವೂ ಯಶಸ್ವಿಯಾಗಿ ಆಗಬೇಕು. ಹಾಗಾಗಿ ಇವತ್ತು ಇಲ್ಲಿ ಒಟ್ಟು ನಿರ್ಣಯಗಳು ಅತಿ ಶೀಘ್ರದಲ್ಲಿ ಆಗಬೇಕು. ಆಗಲಿಲ್ಲ ಅಂತ ಹೇಳಿದ್ರೆ ಬಹಳ ಬೃಹತ್ ರೀತಿಯಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿರ್ಬೋದು ಅಥವಾ ಬೆಂಗಳೂರು ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ಕಚೇರಿ ಹೊರಗಡೆ ಅಥವಾ ಅವರ ಮನೆಯ ಹೊರಗಡೆ ನಾವು ಕನ್ನಡದ ಈ ಕರ್ನಾಟಕದ ಈ ತುಳುನಾಡಿನ Dakshina Kannada Udupi ಜಿಲ್ಲೆಯ ಶಾಸಕರುಗಳು ಒಳಗೊಂಡಂತೆ, ಸರ್ವ ಪಕ್ಷದ ಎಲ್ಲ ನಾಯಕರುಗಳು ಒಳಗೊಂಡಂತೆ, ಸರ್ವ ಧರ್ಮದ ಎಲ್ಲ ಬಂಧುಗಳು ಒಳಗೊಂಡಂತೆ ನಾವೆಲ್ಲರೂ ತುಳುವರು ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ಅದನ್ನು ಹೋರಾಟವನ್ನು ಕೂಡ ಕೈಗೆತ್ತಿಕೊಳ್ತೇವೆ. ಒಟ್ಟಾರೆ ಚಿಂತನೆ ಏನು ಅಂತ ಹೇಳಿದ್ರೆ, ಯಾರು ಮಾಡಿದ್ರು ಯಾರು ಮಾಡ್ತಾರೆ ಅಂತ ಹೇಳೋದಕ್ಕಿಂತ ನಾವೆಲ್ಲರೂ ಸೇರಿ ಆಗಬೇಕು ಅಂತ ಹೇಳೋದು ಭಾವನೆಯನ್ನ ಇವತ್ತು ವ್ಯಕ್ತಪಡಿಸ್ತಾ ಇದ್ದೇವೆ. ಅದಕ್ಕೆ ಅತಿ ಶೀಘ್ರದಲ್ಲಿ ಸರ್ಕಾರ ಕೈಗೆತ್ತಿಕೊಳ್ಳಿ. ಇವತ್ತು ಮೊಯ್ದೀನ್ ಬಾವರು ಕೂಡ ಅದಕ್ಕೆ ವಿಶೇಷವಾದಂಥ ಪ್ರಯತ್ನ ಮಾಡಿದ್ದಾರೆ. ಆ ಈ ರೀತಿಯ ಪ್ರಯತ್ನ ಎಲ್ಲರೂ ನಾವು ಮಾಡುವಂಥ ಕೆಲಸ ಕಾರ್ಯಗಳಾಗಲಿ ಅಂತ ಹೇಳೋದು ಹೇಳ್ತಾ, ರಾಜ್ಯ ಭಾಷೆ ಆದ ನಂತರ ಪುನರಪಿ ಕೇಂದ್ರ ಸರ್ಕಾರದ ಮುಖಾಂತರ ಎಂಟನೇ ಪರಿಚ್ಛೇದದ ಕೆಲಸ ಕಾರ್ಯಗಳು ಕೂಡ ಬಾಕಿ ಇದೆ. ಇದೆಲ್ಲವನ್ನ ಅತಿ ಶೀಘ್ರದಲ್ಲಿ ಆಗಬೇಕು. ಒಟ್ಟಾರೆ ಬೇರೆ ಬೇರೆ ಸಣ್ಣ ಸಣ್ಣ ರಾಜ್ಯಗಳಲ್ಲಿ ಹತ್ತು ಹನ್ನೆರಡು ರಾಜ್ಯ ಭಾಷೆಗಳು ಆದದ್ದು ನನ್ನ ಹತ್ರ ದಾಖಲೆಗಳಿದೆ. ಅದೇ ರೀತಿಯಲ್ಲಿ ನಮಗೆ ಇವತ್ತು Mangaluru ಈ ತುಳುನಾಡಿಗೆ ಇವತ್ತು ನಾನು ಒಂದು ಮಾತು ಮಾಧ್ಯಮದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈಗ ತಾನೇ ಒಂದು ಸಲಹೆಯನ್ನು ಸಭೆಯಲ್ಲಿ ಬಂತು, ಆ ಸಲಹೆಯನ್ನು ನಾನು ಸ್ವೀಕಾರ ಮಾಡ್ತೇನೆ. ನನಗೆ ಇವತ್ತಿನ ತನಕ ಅದರ ಬಗ್ಗೆ ಮಾಹಿತಿಯ ಎಲ್ಲೋ ಒಂದು ಕಡೆ ಕೊರತೆ ಇತ್ತು. ಇವತ್ತು ಈ ಸಭೆಯ ಮುಖಾಂತರ ಹೇಳ್ತೇನೆ, ಇವತ್ತು ಎಲ್ಲೋ ಒಂದು ಕಡೆ ಬೇರೆ ಬೇರೆ ಜಿಲ್ಲೆಗಳಿಗೆ ರಾಜ್ಯದ ರಾಷ್ಟ್ರದ ನಾಯಕರುಗಳು ಬರುವಾಗ, ಸಿನಿಮಾ ಚಿತ್ರರಂಗದ ನಾಯಕರುಗಳು ಬರುವಾಗ ಕುಂದಾನಗರಿಗೆ ಸ್ವಾಗತ, ಅವ್ರು ಹಾಕ್ತಾರೆ. ಹಾಗೆ ನಾವು ತುಳುನಾಡಿಗೆ ಸ್ವಾಗತ ಅಂತ ಹೇಳೋದು ಹಾಕಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿಯಿಂದ ಹಿಡಿದು ಯಾವ ನಾಯಕರುಗಳು ಬಂದರೂ ಕೂಡ ನಾನು ವೇದವ್ಯಾಸ ಕಾಮತ್ ಶಾಸಕನಾಗಿ ತುಳುನಾಡು Mangaluru ಇಗೆ ಸ್ವಾಗತ ಅಂತೇಳುವಂಥದ್ದನ್ನು ನಾನು ಮುಂದಿನ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹಾಕಿಸುವಂಥ ಕೆಲಸ ಕಾರ್ಯಗಳು ಮಾಡ್ತೇನೆ. ಯಾಕಂದರೆ ಇದು ತುಳುನಾಡು ಅಂತ ಹೇಳುವಂಥದ್ದು ಅವರಿಗೆ ತೋರಿಸ್ಕೊಡ್ಬೇಕಾದಂಥ ಅನಿವಾರ್ಯತೆ ಇದೆ. ನಾವೆಲ್ಲರೂ Mangaluru ಇಗೆ Dakshina Kannada ಜಿಲ್ಲೆ ಅಂತ ಹೇಳಿದ್ರೆ Tulu ಗೆ ಅಲ್ಲಿ ಮಹತ್ವ ಸಿಗಲ್ಲ. ತುಳುನಾಡು ಅಂತ ಹೇಳಿದ್ರೆ ತುಳುನಾಡು ಯಾಕೆ ಅಂತ ಹೇಳೋದು ಗೊತ್ತಾಗುತ್ತೆ. ಇದು ಎಲ್ಲವನ್ನ ಅರಿತುಕೊಂಡು ಈ ರೀತಿಯ ಬದಲಾವಣೆಯೊಂದಿಗೆ ಕೆಲಸ ಕಾರ್ಯಗಳು ಮಾಡಬೇಕಾಗಿದೆ. ನಾನು ಒಟ್ಟು ಈ ವಿಶೇಷವಾದಂಥ ಈ ಕಾರ್ಯ ಮೆಚ್ಚಿಕೊಳ್ತಾ ಮುಂದಿನ ರೀತಿಯಲ್ಲಿ ಈ ಸಭೆಯಲ್ಲಿ ಯಾವುದೆಲ್ಲ ನಿರ್ಣಯ ಆಗ್ತದೆ, Tulu ಭಾಷೆಗಾಗಿ ಒಂದು ಶಾಸಕನಾಗಿ ನಾನು ಏನೆಲ್ಲ ಮಾಡಬೇಕು, ಇದು ಎಲ್ಲವನ್ನ ನನ್ನ ಸಂಪೂರ್ಣ ಸಹಕಾರ. ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಬೇಕಾದ್ರೆ ಅದಕ್ಕೂ ನಾವು ತಯಾರಾಗಿ ತುಳುವರು ನಾವು ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನ ಇವತ್ತು ಉಲ್ಲೇಖ ಮಾಡ್ತಾ ಈ ಕಾರ್ಯಕ್ಕೆ ಶುಭವನ್ನು ಕೊಡ್ತಾ ಭಗವಂತನ ಹತ್ರ ಸಕಲ ದೇವದೇವರ ಹತ್ರ ಪ್ರಾರ್ಥನೆ, ಅತಿ ಶೀಘ್ರದಲ್ಲಿ ರಾಜ್ಯ ಭಾಷೆಯಾಗಿ ನಾವು ಆನಂದಿಸೋಣ. ಅದರ ಮುಖಾಂತರ ಮುಂದಿನ ದಿನಗಳಲ್ಲಿ ವಿಧಾನಸೌಧದೊಳಗಡೆ Tulu ವಲ್ಲಿ ಮಾತಾಡುವಂಥ ಒಂದು ವಾತಾವರಣ ಹುಟ್ಟಿಕೊಳ್ಳಲಿ ಅಂತ ಹೇಳುವಂಥ ಮಾತನ್ನು.
ಎಲ್ಲರಿಗೂ ಹೃದಯ ತುಂಬಿದ ನಮನಗಳು. ನಾನು ಮೊದಲಿಗೆ ಕನ್ನಡಿಗ, ತುಳುನಾಡಿನಲ್ಲಿ Tulu ಅಪ್ಪನ ಬಾಲ ದಿನ ಮೊಯ್ದೀನ್ ಬಾಬು ಇವತ್ತು ನಿಮ್ಮೊಂದಿಗೆ ಮಾತನಾಡ್ತೇನೆ. Tulu ರಾ Tulu ಪ್ರದೇಶದ ಪರಶುರಾಮನ ಸೃಷ್ಟಿ ಅಂತ ಹೇಳುವಂತಹ ಖ್ಯಾತಿ ಇರುವಂತಹ ಈ ತುಳುನಾಡಿನ ಈ Tulu ಭಾಷೆ ಇವತ್ತು ಎಂಟನೆಯ ಭಾಷೆಯಾಗಿ ಪರಿಚಯದಲ್ಲಿ ಸೇರಬೇಕು ಅಂತ ಹೇಳುವಂತಹ ಅಭಿಲಾಷೆ ಈ ಹಿಂದೆ ನಾನು ಶಾಸಕನಾಗಿದ್ದಾಗ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಅಂದು ವಿಧಾನಸಭೆಯಲ್ಲಿ ಮಾತನಾಡಿದೆ. ಅಂದು ಮುಖ್ಯಮಂತ್ರಿಗಳು ಅದನ್ನು ರೆಕಮೆಂಡ್ ಮಾಡಿ ದೆಹಲಿಗೆ ಕಳಿಸಿದ್ದಾರೆ. ಇದುವರೆಗೂ ಎಂಟನೇ ಪರಿಚಯದಲ್ಲಿ ಸೇರಿಸಿಲ್ಲ. ಬೋಡೋ ಅಂತ ಹೇಳುವಂತಹ ಸಣ್ಣ ಭಾಷೆಯನ್ನು ಇವತ್ತು ಸೇರಿಸಿದ್ದಾರೆ. ಅದಕ್ಕೆ ಹೋರಾಟದ ಪ್ರತಿಫಲದಿಂದಾಗಿ ಸಿಕ್ಕಿದೆ. ಇವತ್ತು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮವನ್ನು ನಾವು ಸಂಯೋಜನೆ ಮಾಡಿದ್ದೇವೆ. ಯಾತಕ್ಕಾಗಿ ಈ ಎರಡನೇ ಅಧಿಕೃತ ಭಾಷೆಯಾಗಿ Tulu ನಮಗೆ ಖಂಡಿತವಾಗಿಯೂ ರಾಜ್ಯ ಭಾಷೆಯಾಗಿ ಮುಖ್ಯಮಂತ್ರಿಗಳು ಸೇರಿಸಬೇಕು. ಇದಕ್ಕೆ ವ್ಯವಸ್ಥೆಗಳೆಲ್ಲ ಬಹಳ ಯಶಸ್ವಿಯಾಗಿ ಆಗಿದೆ. ಮೊನ್ನೆ ವಿಧಾನ ಪರಿಷತ್ ಸಮೇತ ನನ್ನ ಸಹೋದರ ಬಿ ಎಂ ಫರೂಕ್ ರವರು ಒಂದು ಗಮನ ಸೆಳೆಯುವ ಪ್ರಶ್ನೆಯನ್ನು ಎತ್ತಿ ಹರೀಶ್ ಕುಮಾರ್ ರವರು, ಭಾರತಿ ಶೆಟ್ಟಿಯವರು, ಅದೇ ತರ ನಮ್ಮ ಪ್ರತಾಪ್ ಸಿಂಹ ಎಂ ಎಲ್ ಸಿ ಅವರು, ಅನೇಕ ಜನರು ದನಿಗೂಡಿಸಿ ವಿ ಕೆ ಹರಿಪ್ರಸಾದ್ ರವರು, ಸಲೀಂ ಅಹಮದ್ ಅವರು ಇರ್ಬೋದು, ಇವರೆಲ್ಲರೂ ಅದಕ್ಕೆ ಶಕ್ತಿಯನ್ನು ತುಂಬಿದ್ದಾರೆ. ಇವತ್ತು ನಮಗೆ ವಿಧಾನಸಭೆಯಲ್ಲೂ ನಮ್ಮ ವೇದ ವೇದವ್ಯಾಸ ಕಾಮತ್ರವರು ಬಹಳಷ್ಟು ಹಿಂದೆ ಅವರು ಹಿಂದಿನ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಈ ವರದಿಯನ್ನು ಮೋಹನ್ ಬಾಳ್ ವರದಿ ಮಾಡಲಿಕ್ಕೆ ಮುಖ್ಯ ಕಾರಣಕರ್ತರು. ಇದನ್ನೆಲ್ಲ ನೆನಪಿಟ್ಕೊಂಡು ಇಲ್ಲಿ ರಾಜ ರಾಜಕೀಯ ಮರೆತು, ಜಾತಿಯನ್ನು ಮರೆತು ನಾವೆಲ್ಲರೂ ತುಳುನಾಡಿನ Tulu ಅಪ್ಪನ ಮಕ್ಕಳಾಗಿ ಇವತ್ತು Tulu ವನ್ನು ಎರಡನೇ ರಾಜ್ಯದ ಅಧಿಕೃತ ಭಾಷೆ ಮಾಡಲಿಕ್ಕಾಗಿ ನಾವು ಮೊನ್ನೆ ಮುಖ್ಯಮಂತ್ರಿಯಲ್ಲಿ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಅವರು ಸ್ಪಂದಿಸಿ ಇದನ್ನು ಖಂಡಿತ ಅನುಷ್ಠಾನ ಮಾಡ್ತೇವೆ ಅಂತ ಹೇಳುವಂಥ ಮಾತನ್ನು ಕೊಟ್ಟಿದ್ದಾರೆ. ಅದೇ ಥರ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರನ್ನು ವಿಧಾನ ಪರಿಷತ್ತಲ್ಲಿ ನಮಗೆ ಭರವಸೆಯನ್ನು ನೀಡಿದ್ದಾರೆ. ಇದು ಭರವಸೆ ಭರವಸೆಯಾಗಿ ಉಳಿಬಾರದು. ನಾವು Tulu ಮಾತನಾಡುವ ಜನತೆ, Tulu ಅಪ್ಪನ ಜೋಕುಲು. ನಮ್ಗೆ ಈಗ ಪ್ರಶ್ನೆ ಮಾಡ್ತಾರೆ, ಯಾಕೆ Tulu ಅದೇ ಭಾಷೆ ಆಗ್ಬೇಕು, ನಮಗೇನು ಲಾಭ ಅಂತ ಹೇಳಿ ಕೇಳ್ತಾರೆ. Tulu ಅಧಿಕೃತ ಭಾಷೆಯಾಗಿ ಬಂದ್ರೆ ಬಹುಶಃ ನಮ್ಮ ಹಕ್ಕು. ಈ ಭಾಗದಲ್ಲಿ ಅನೇಕ ಕೈಗಾರಿಕಾ ಕಂಪನಿಗಳಿದ್ದಾವೆ. ತುಳುನಾಡಿನ ಜನತೆಗೆ ಕೆಲಸ ಸಿಗ್ತಾ ಇಲ್ಲ, ಎಲ್ಲ ವಿದೇಶಕ್ಕೆ ಕೆಲಸ ಇಲ್ಲದೆ ಇರ್ತಾರೆ. ಅಂತ ಯುವಕರು ಇದು ಮುಂದೆ ಎದ್ದೇಳ್ಕೊಂಡು ಬರಬೇಕು. ಈ ಭಾಗದ ಪರಿಸರ ಹಾನಿ ಆಗ್ತಾ ಇದೆ. ತುಳುವಿನ ಹೆಸರಿನಲ್ಲಿ ಇವತ್ತು ಏನೇನೋ ಅನ್ಯಾಯಗಳಾಗ್ತಾ ಇದೆ. ಇಲ್ಲಿ ಜಾತಿ ಜಾತಿಗಳ ಮಧ್ಯೆ ಅಡ್ಡಗೋಡೆಯನ್ನು ಕಟ್ತಾರೆ ಬಳೆ ರಾಜಕೀಯದ ಉದ್ದೇಶದಿಂದ. ಕೇರಳದಲ್ಲಿ ಅಂತ ಒಂದು ವ್ಯವಸ್ಥೆ ಇದೆಯಾ? ಮಲಯಾಳಂಗಳು ಅಂತ ಹೇಳ್ತಾರೆ. ಇಲ್ಲಿಯ ಜನ Tulu, ಅದು ಬ್ಯಾರಿ ಬ್ಯಾರಿಯವರು ಮಾತನಾಡ್ಬೋದು, ಕೊಂಕಣಿಯವರು ಮಾತನಾಡ್ಬೋದು, ಎಲ್ಲರೂ ಮಾತನಾಡ್ತಾರೆ, ಪ್ರೀತಿಸ್ತಾರೆ. ನಾವು ಇಲ್ಲಿಂದ ಬಿಟ್ಟು ಮಹಾರಾಷ್ಟ್ರಕ್ಕೆ, ನಾಸಿಕ್ಗೆ, ಎಲ್ಲಿಗೆ ಎಲ್ಲಿಗಾದ್ರೂ ಓದೋದು ಹೋಗೋದಾದ್ರೆ ಅಲ್ಲಿ ಮರಾಠಿ ಭಾಷೆಯನ್ನು ಮಾಡ್ತಾ ಇರ್ತಾರೆ. ಎಲ್ಲಿಯಾದ್ರೂ ಒಂದು ಆ, ಮರುಭೂಮಿಯಲ್ಲಿ ನೀರು ಸಿಕ್ಕಿದ ಹಾಗೆ ಒಂದು ಹೋಟೆಲ್, Udupi ಹೋಟೆಲ್ ಅಂತ ಹೇಳಿದ್ರೆ ಅಲ್ಲಿ Tulu ಭಾಷಿಗರು ಮಾತನಾಡುವಂತಹ ಆ ವ್ಯವಸ್ಥೆಯನ್ನು ನೋಡಿದ್ರೆ ಬಹಳಷ್ಟು ಸಂತೋಷ ಆಗ್ತಾ ಇದೆ.
ಸರ್, ಈಗ ಲೋಕಸಭೆ ಚುನಾವಣೆಯಲ್ಲಿ ನೀವು ಹೇಳಿದ್ರಿ, ಲೋಕಸಭೆ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಹಾಕಬೇಕು.
ಬಹುಶಃ ಅಂತ ಕೆಲಸ ನಾನು ಎಲ್ಲ ಪಕ್ಷದವರ ಹತ್ರ ಮನವಿ ಮಾಡುವುದು, Udupi ಮತ್ತು Dakshina Kannada ಜಿಲ್ಲೆಯ ಎರಡು ವಿಧಾನಸಭಾ lokhasabha ಕ್ಷೇತ್ರಗಳಿದ್ದಾವೆ. ಈ ಎರಡು ಯಾರೆಲ್ಲ ನಿಲ್ಲುವ ಅಭ್ಯರ್ಥಿ ಅಭ್ಯರ್ಥಿಗಳಿದ್ದಾರೆ. ಈಗ ಸಿ ಪಿ ಎಂನವರು, ಸಿ ಪಿ ಐನವರು ಕರ್ನಾಟಕ ಕೇರಳ ರಾಜ್ಯದ ಕಾಸರಗೋಡಿನ ಅಭ್ಯರ್ಥಿಗಳಿಗಾಗಿ ಇದನ್ನು ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಹಾಕ್ತೇನೆ ಅಂತೇಳಿ ಭರವಸೆಯನ್ನು ಹೇಳಿದ್ದಾರೆ. ಅದಕ್ಕಾಗಿ ಅವರು ಹೋರಾಟ ಮಾಡಿದ್ದಾರೆ. ಇವತ್ತು ಸಂತೋಷ್ ಕುಮಾರ್ ಅವರು ಕಮ್ಯುನಿಸ್ಟ್ನವರು Tulu ಅಧಿಕೃತ ಆಗಿ ಭಾಷೆಯಾಗಿ ಬರಬೇಕು ಅಂತ ಹೇಳುವಂತ, ಎಂಟನೇ ಪರಿಚ್ಛೇದ ಸೇರಬೇಕು ಅಂತ ಹೇಳುವಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳಿಗೆ ಲೆಟರ್ ಅನ್ನು ಬರೆದಿದ್ದಾರೆ. ಅವರು ತಾತ್ವಿಕವಾಗಿ ಮಾತನಾಡಲಿಕ್ಕೆ ನಾನು ಆಹ್ವಾನಿಸಿದ್ದಾರೆ.
ಸರ್, ಈಗ Tulu ತುಳುವನ್ನ ಕಮರ್ಷಿಯಲಿ ಬಳಕೆ ಮಾಡುವಂಥದ್ದು Tulu ಸಿನಿಮಾ ರಂಗದಲ್ಲಿ. ಅನೇಕ ಇಂತಹ ಸಮಾವೇಶಗಳಲ್ಲಿ, ನಿಮ್ಮ ಸಭೆಗಳಲ್ಲಿ ಅವರ ಅನುಪಸ್ಥಿತಿ ಬಹಳ ಕಾ- ಎದ್ದು ಕಾಣ್ತಾ ಇದೆ. ಹೆಚ್ಚಿನವರು ಬರ್ತಾ ಇಲ್ಲ.
ನಾನು ನಾನು ಅದಕ್ಕೆ ಹೇಳುದು, ಈಗ ಇವತ್ತು Tulu ಚಿತ್ರರಂಗದ ಅನೇಕ ಮಂದಿ ಬರಬೇಕಿತ್ತು, ಅವರೆಲ್ಲರೂ ಅವರ ಸಪೋರ್ಟ್ ಅನ್ನು ನೀಡಿದ್ದಾರೆ. ಮುಖ್ಯವಾಗಿ ಏನಾಗಿದೆ, ಇವತ್ತು ಕನ್ನಡ ಚಿತ್ರದಾಗಿ, ತಮಿಳು ಚಿತ್ರದಾಗಿ, ಮಲಯಾಳಂ ಚಿತ್ರದಾಗಿ Tulu ಚಿತ್ರಕ್ಕೆ ಒಂದು ಮಾನ್ಯತೆ ಸಿಗ್ತಾ ಇಲ್ಲ. ಅವರಿಗೆ ಪಾಪ ಸಬ್ಸಿಡಿ ಅದು ಯಾವುದು ಸಿಗ್ತಾ ಇಲ್ಲ. Tulu ಚಿತ್ರರಂಗ ಇವತ್ತು ಅನೇಕ ಫಿಲ್ಮ್ಗಳು ಬರ್ತಾ ಇದ್ದಾವೆ ಯಶಸ್ವಿಯಾಗಿ. ಕಾಂತಾರದಂತಹ ಪಿಕ್ಚರ್ಗಳು ಇವತ್ತು ಏನೆಲ್ಲ ಯಶಸ್ವಿ ಕಂಡಿದೆ. ಆದರೆ ಇವತ್ತು ಸರ್ಕಾರದ ಸಹಾಯ ಅಥವಾ ಕೇಂದ್ರ ಸರ್ಕಾರದ ಸಹಾಯ ಇಡೀ ವಿಶ್ವದಲ್ಲಿ Tulu ಚಿತ್ರನೂ ಬರ್ತದೆ ಅಂತ ಹೇಳುವಂಥ ವ್ಯವಸ್ಥೆ ಆಗ್ಬೇಕಾಗಿದ್ರೆ ಎಂಟನೇ ಪರಿಚ್ಛೇದದಲ್ಲಿ Tulu ಸೇರಬೇಕು ಮತ್ತು Tulu ಅಧಿಕೃತ ಭಾಷೆಯಾಗಿ ಸೇರಿದ್ರೆ ಎಲ್ಲ ವ್ಯವಸ್ಥೆಗಳಾಗ್ತದೆ.
ನಿಮ್ಮ ಈ ಹೋರಾಟದ ಬೆನ್ನಲ್ಲಿ ಕನ್ನಡ ಭಾಷೆ ಬೋರ್ಡ್ ಅಳವಡಿಸುವಂತ ಇದು ಆಗ್ತಾ ಇದೆ. ನಿನ್ನೆ ಕೂಡ ನೀವು ಎಸ್ ಪಿ ಅವರನ್ನು ಭೇಟಿ.
ನೋಡಿ, ನಿನ್ನೆ ನಾನು Udupi ಯ ಎಸ್ ಪಿ ಅವರಿಗೆ Dakshina Kannada ಮತ್ತು Udupi ಜಿಲ್ಲೆಯಲ್ಲಿ ಕನ್ನಡದ ಬಗ್ಗೆ ಗೌರವ ಉಂಟು. ನಾನು ಕನ್ನಡ ಎಲ್ಲ ಸಂಘಟನೆಗಳಿಗೆ ಮನಪೂರ್ತಿಯಾಗಿ ನಿಮ್ಮೊತ್ತಿಗೆ ನಾನು ಕೈ ಮುಗಿದು ಕೇಳಿಕೊಳ್ಳುವಂತಹದ್ದು, ಇದು ಒಂದು ಈ ಎರಡು ಜಿಲ್ಲೆಗಳು ಕಮ್ಯುನಲ್ ಜಿಲ್ಲೆಗಳು ಅಂತ ಹೇಳುವಂತಹ ಒಂದು ಖ್ಯಾತಿಗೊಳಪಟ್ಟಿದೆ. ಇಲ್ಲಿ ನಾನು ಯಾರ್ದಾದ್ರೂ ಒಂದು ಮುಸಲ್ಮಾನನ ಅಂಗಡಿಗೆ ಹೋಗಿ ಅದನ್ನು ತೆಗೆದ್ರೆ ಕರಿಮಣದ ಬಸ್ಸಿ ಬಸ್ಸಿಗಳಿದ್ರೆ ಅದರಲ್ಲಿ ಯಾರಾದ್ರೂ ಹಿಂದೂಗಳಿದ್ರೆ ಅದು ಜಾತಿಗೆ ಘರ್ಷಣೆಗೆ ಕಾರಣವಾಗಿ ಬಹಳ ತೊಂದರೆ ಆಯ್ತು. ಆದ್ದರಿಂದ ಸಂಘಟನೆಗಳೆಲ್ಲ ಅದು ಒಂದು ಹಿಂದೂ ಇದ್ದು ಆ ಬೋರ್ಡಲ್ಲಿದ್ದು ಯಾರಾದ್ರೂ ಮುಸ್ಲಿಂ ಅಂದ್ರೆ ಸಂಘಟನೆಯಲ್ಲಿ ಇರ್ತಾರೆ ಅವರು, ಯಾರಾದ್ರೂ ಗುಂಪಿನಲ್ಲಿ ಗೋವಿಂದ ಅಂತ ಹೇಳಿ ಒಂದು ಕೆಲಸ ಮಾಡ್ತಾರೆ. ಮಾಡುವಾಗ ಅದು ಆ ಬ್ಯಾರಿ ಮಾಡಿದ್ದು ಅಂತ ಹೇಳಿ ಆ ಕಮ್ಯುನಲ್ ಕ್ಲಾಶ್ ಬರ್ತದೆ. ನಾನು ಎರಡು ಜಿಲ್ಲೆಗಳ ಅಧಿಕಾರಿಗಳಲ್ಲಿ, ಕಮಿಷನರ್ ಮತ್ತು ಅಲ್ಲಿ ಎಸ್ ಪಿಗಳಲ್ಲಿ ಮತ್ತು ಇಲ್ಲಿ ಎಸ್ ಪಿ ಅವರಲ್ಲಿ ಮತ್ತು ಜಿಲ್ಲಾಧಿಕಾರಿಗಳಲ್ಲಿ ಕೇಳುವಂತಹ ಒಂದೇ, ನೀವು ಇಲ್ಲಿ ಯಾವುದೇ ಮಾತ್ರಕ್ಕೂ ಆ ಬೋರ್ಡಿಗೆ ಅವರದೇ ಆದಂತಹ ಒಂದು ವ್ಯವಸ್ಥೆಯಲ್ಲಿ ಮಾಡೋದು ಬೇಡ. ಸುಲುವಿಗಾಗಿ ಮನವಿಯನ್ನು ಮಾಡಿ, ಅವರು ಮನವಿಯನ್ನು ಮಾಡಿದ ಮೇಲೆ ಆ ಕನ್ನಡದಲ್ಲಿ ಹಾಕುವಂಥ ಕೆಲಸ ಆಗಲಿ ಮತ್ತು Tulu ಲಿಪಿ ಬಂದ ಮೇಲೆ ತುಳುವನ್ನು ಹಾಕುವಂಥ ಕೆಲಸವನ್ನು ನಾವು ಮಾಡೋಣ ಅಂತ ಹೇಳುವಂಥ ಮಾತನ್ನು.